ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಬಳ್ಳಾರಿಯಲ್ಲಿ ಗುಂಡಿನ ಮೊರೆತಕ್ಕೆ ಜೀವ ಬಲಿಯಾಗಿದೆ. ರೆಡ್ಡಿ ಜೈಲಿಗೆ ಅಂತ ಹಾಕಿದ್ದೀನಿ ನಾನು. ಹಾಗಂದ ಕೂಡಲೇ ನಿಮಗೆ ಮೊದಲು ಬರಬೇಕಾದಂಥ ಪ್ರಶ್ನೆ ಏನಂದರೆ, ಯಾವ ರೆಡ್ಡಿ? ಜನಾರ್ದನ ರೆಡ್ಡಿಯೋ, ನಾರಾ ಭರತ್ ರೆಡ್ಡಿಯೋ, ಅಥವಾ ಈಗ ಬೆಂಗಳೂರಿನ ಆಸ್ಪತ್ರೆಗೆ ಶಿಫ್ಟ್ ಆಗಿರುವಂಥ ಸತೀಶ್ ರೆಡ್ಡಿಯೋ? 4 ಕೇಸ್ ದಾಖಲಾಗಿದೆ, ಯಾರನ್ನೂ ಬಿಟ್ಟಿಲ್ಲ. ಪೊಲೀಸರು ಎಲ್ಲರನ್ನೂ ಸೇರಿಸಿ ಕೇಸ್ ಜಡಿದಿದ್ದಾರೆ. ಜನಾರ್ದನ್ ರೆಡ್ಡಿ, ಶ್ರೀರಾಮುಲು, ಭರತ್ ರೆಡ್ಡಿ, ಸತೀಶ್ ರೆಡ್ಡಿ, ಅವ್ರ PAಗಳು ಎಲ್ಲರೂ ಇದ್ದಾರೆ ಬಿಡಿ. ಅಸಲಿಗೆ ನಡೆದಿದ್ದೇನು? ಯಾರ್ದು ತಪ್ಪು, ಯಾರ್ದು? ಆರಂಭ ಆಗಿದ್ದೆಲ್ಲಿಂದ? ಆರಂಭ ಮಾಡಿದ್ ಯಾರು? ಇದು ಉದ್ದೇಶಪೂರ್ವಕವೇ? ಜನಾರ್ದನ್ ರೆಡ್ಡಿ ಹೇಳ್ತಿರೋ ಹಾಗೆ ಅವ್ರನ್ನ ಕೊಲ್ಲಲಿಕ್ಕೆ ಮಾಡಿದಂಥ ಸಂಚೆ, ಅಥವಾ ಕೇವಲ ಕಾರ್ಯಕರ್ತರ ನಡುವಿನ ಗಲಾಟೆ ಬಡಿದಾಟಕ್ಕೆ ತಿರುಗಿ, ಕಲ್ಲು ತೂರಾಟಕ್ಕೆ ತಿರುಗಿ ಕಡೆಗೆ ಗುಂಡು ಹಾರಿಸುವ ಮಟ್ಟಕ್ಕೆ ಹೋಯ್ತಾ? ನೋಡಿ, ಪೊಲೀಸರು ಕೂಡ ಗೋಲಿಬಾರ್ ಮಾಡಿದ್ದಾರೆ. ಇನ್ನೊಂದು ಕಡೆ ಭರತ್ ರೆಡ್ಡಿ ಆಪ್ತ ಸತೀಶ್ ರೆಡ್ಡಿಯ ಖಾಸಗಿ ಗನ್ಮನ್ಗಳ ಗನ್ನಿಂದಲೂ ಕೂಡ ಗುಂಡುಗಳು ಹಾರಿವೆ. ಅವರು ಕೂಡ 4-5 ಸುತ್ತು ಗುಂಡು ಹಾರಿಸಿದ್ದಾರೆ ಅನ್ನುವಂಥ ಮಾತು. ಪೊಲೀಸರು 6 ಸುತ್ತು ಗಾಳಿಯಲ್ಲಿ ಗುಂಡು ಹಾರಿಸಿದ್ದಾರೆ ಅಂತ ಇದೆ. ಹಾಗಾದ್ರೆ ಯಾರ ಗುಂಡು? ಈಗ ರಾಜಶೇಖರ್ ಅಂತ ಸಾವನ್ನಪ್ಪಿದಾನಲ್ಲ, ಆತನ ಸಾವಿಗೆ ಕಾರಣವಾದದ್ದು ಯಾರ ಗುಂಡು? ಅಸಲಿಗೆ ನಡೆದಿದ್ದೇನು? ಎಸ್, ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಬಳ್ಳಾರಿಯಲ್ಲಿ ಬಹುಶಃ ಬಹಳಷ್ಟು ವರ್ಷಗಳ ನಂತರ ಮತ್ತೆ ಈ ರೀತಿಯ ವಾತಾವರಣ ನಾವು ನೋಡ್ತಾ ಇದ್ದೀವಿ. ಯಾಕಂದರೆ ಈ ಲೆವೆಲ್ಲಿಗೆ ಹೋಗಿರಲಿಲ್ಲ, ಒಂದು ಜೀವವೇ ಬಲಿಯಾಗುವ ಮಟ್ಟಿಗೆ, ಅದು ಕಿತ್ತೋಗಿರೋ ಯಾವುದೋ ಬ್ಯಾನರ್ ವಿಷಯಕ್ಕೆ ಈ ಹಂತಕ್ಕೆ ಹೋಗ್ತಾರೆ ಅಂದರೆ ಇನ್ನು ಯಾವ ಲೆವೆಲ್ಲಿಗೆ ಬಂದು ನಿಂತಿದ್ದಾರೆ ಅನ್ನೋದನ್ನ ನೀವು ಆಲೋಚನೆ ಮಾಡಿ. ನಡೆದಿದ್ದೇನು ನೋಡಿ, ಶನಿವಾರ ವಾಲ್ಮೀಕಿ ಪುತ್ಥಳಿಯ ಅನಾವರಣ ಕಾರ್ಯಕ್ರಮ. ಅದರ ಹಿನ್ನೆಲೆಯಲ್ಲಿ ಅಲ್ಲಿನ ಶಾಸಕ ನಾರಾ ಭರತ್ ರೆಡ್ಡಿಯ ಬೆಂಬಲಿಗರು ಎಲ್ಲ ಕಡೆ ನಗರದಾದ್ಯಂತ ಬ್ಯಾನರ್ಗಳನ್ನ ಕಟ್ತಾ ಇದ್ರು. ಹಾಗೆ ಕಟ್ತಾ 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 ಅವರು ಜನಾರ್ದನ್ ರೆಡ್ಡಿಯವರ ಮನೆಯ ತನಕನೂ ಬಂದು ಕಟ್ಟಿದ್ದಾರೆ. ಆಗ ಸಹಜವಾಗಿ ಜನಾರ್ದನ್ ರೆಡ್ಡಿ ಬೆಂಬಲಿಗರೆಲ್ಲ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಆದರೆ ಕೇಳಿಲ್ಲ ಭರತ್ ರೆಡ್ಡಿ ಬೆಂಬಲಿಗ, ಪಟ್ಟು ಹಿಡ್ಕೊಂಡು ನಿಂತಿದ್ದಾರೆ, ಅಲ್ಲೇ ಚೇರ್ ಹಾಕೊಂಡು ಕೂತ್ಕೊಂಡು ಕಟ್ಟಿಸಿದ್ದಾರೆ. ಇದು ಜನಾರ್ದನ್ ರೆಡ್ಡಿ ಬೆಂಬಲಿಗರನ್ನ ಕೆರಳಿಸಿದೆ. ಪರಸ್ಪರ ಮಾತಿನ ಚಕಮಕಿ ಆಗಿದೆ, ವಾಕ್ಸಮರ ನಡೆದಿದೆ, ಜಗಳ ಆಯಿತು, ಗಲಾಟೆ ಆಯಿತು, ಬಡದಾಟದ ಮಟ್ಟಕ್ಕೆ ಹೋಯಿತು, ಕಲ್ಲು ತೂರಾಟ ನಡೀತು. ಕಡೆಗೆ ಭರತ್ ರೆಡ್ಡಿ ಆಪ್ತ ಸತೀಶ್ ರೆಡ್ಡಿ ಅವರ ಖಾಸಗಿ ಗನ್ಮನ್ಗಳು ಗುಂಡನ್ನೇ ಹಾರಿಸಿದ್ರು. ಆ ಲೆವೆಲ್ಲಿಗೆ ಹೋಯ್ತು ಅಂತ ಹೇಳಿ ನೀವು ಯೋಚನೆ ಮಾಡಿ. ಒಂದು ಬ್ಯಾನರ್ ಗಲಾಟೆ ಗುಂಡಾರಿಸೋ ಮಟ್ಟಿಗೆ ಹೋಗುತ್ತೆ ಅಂದರೆ, ಅಷ್ಟಾಗ್ತಿದ್ದಾಗೆ ಪೊಲೀಸ್ನವ್ರು ಬಂದಿದ್ದಾರೆ, ಲಾಠಿ ಚಾರ್ಜ್ ಮಾಡಿದ್ದಾರೆ, ಕಂಟ್ರೋಲಿಗೆ ಬಂದಿಲ್ಲ. ಕಡೆಗೆ ಪೊಲೀಸರು ಕೂಡ 6 ಸುತ್ತು ಗಾಳಿಯಲ್ಲಿ ಗುಂಡಾರಿಸಿದ್ದಾರೆ, ಅಷ್ಟಾದರೂ ಕೂಡ ಕಂಟ್ರೋಲಿಗೆ ಬಂದಿಲ್ಲ. ಈ ಕಡೆ ಭರತ್ ರೆಡ್ಡಿ ಸಾವಿರಾರು ಜನರನ್ನು ಕರ್ಕೊಂಡು ಬಂದಿದ್ದಾರೆ, ಆ ಕಡೆ ಜನಾರ್ದನ್ ರೆಡ್ಡಿ ಶ್ರೀರಾಮುಲು ಬೆಂಬಲಿಗರೆಲ್ಲ ಬಂದಿದ್ದಾರೆ. ಜನಾರ್ದನ್ ರೆಡ್ಡಿಯಲ್ಲಿ ಅವರ ಮನೆಯ ಅಂಗಳದಲ್ಲಿ ಬಿದ್ದಂತಹ ಬುಲೆಟ್ಗಳನ್ನೆಲ್ಲ ತೋರಿಸಿ ಇದು ನನ್ನ ಹತ್ಯೆಗೇ ಮಾಡಿದ ಸಂಚು ಅಂತ ಹೇಳಿದ್ದಾರೆ. ಈಗ ಮೊದಲನೇ ಪ್ರಶ್ನೆಗೆ ನಾವು ಉತ್ತರ ಕೊಡ್ತೀನಿ. ಏನು, ಯಾರ ಗುಂಡು? ಈ ರಾಜಶೇಖರ್ ಅನ್ನುವಂಥ ಆತ ಕಾಂಗ್ರೆಸ್ ಕಾರ್ಯಕರ್ತ ಅಂತ ಹೇಳ್ತಿದ್ದಾರೆ, ಆತನ ಸಾವಿಗೆ ಕಾರಣವಾದಂಥ ಗುಂಡು ಯಾರ್ದು?
ಸತೀಶ್ ರೆಡ್ಡಿಯ ಖಾಸಗಿ ಗನ್ಮನ್ಗಳ ಗನ್ನಿಂದ ಹಾರಿದಂಥ ಗುಂಡು ಅಥವಾ ಪೊಲೀಸರು ಗಾಳಿಯಲ್ಲಿ ಗುಂಡು ಹಾರಿಸಿದ್ರಲ್ಲ ಆಗ ಹಾರಿದ ಗುಂಡು. ಈಗಾಗಲೇ FSL report ಕೂಡ ಬಂದಿದೆ, ಪೊಲೀಸರೇ ಅಧಿಕೃತವಾಗಿ ಮಾಹಿತಿ ಕೊಟ್ಟಿದ್ದಾರೆ. ಆ ಗುಂಡು ಯಾರ್ದಪ್ಪ ಅಂದರೆ ಪೊಲೀಸರ ರಿವಾಲ್ವರ್ನಿಂದ ಹಾರಿದ ಗುಂಡಲ್ಲ. ಅಲ್ಲಿಗೆ ಕ್ಲಿಯರ್, ಖಾಸಗಿ ಗನ್ಮನ್ಗಳ ಗನ್ನಿಂದ ಹಾರಿದ ಗುಂಡೆ ಅಂತೇಳಿ ಈಗ ಸ್ಪಷ್ಟ ಆಯಿತು. ಅಲ್ಲಿಗೆ ಈ ಕೇಸು ಸಾಮಾನ್ಯವಾಗಿ ಮುಗಿಯೋದಲ್ಲ ಅಂತ ಕ್ಲಿಯರ್ ಆಗೋಯ್ತು. ಇದ್ರ ಜೊತೆಗೆ ಇದು ಎಲ್ಲಿಗೆ ಬೇಕಾದರೂ ಹೋಗಿ ಮುಟ್ಬೋದು, ಹೇಳ್ತೀನಿ ಕೇಳಿ. ಯಾವಾಗ ಇದು ಖಾಸಗಿ ಗನ್ವನ್ನ ಗನ್ನಿಂದಲೇ ಹಾರಿದಂಥ ಗುಂಡು ಅಂತ ಹೇಳಿ ಪೊಲೀಸ್ನವರೇ ಹೇಳಿದ್ರು, ಮುಗೀತು ಕತೆ. ಈಗ ಅದು ಕನ್ಫರ್ಮ್ ಆಗ್ತಾ ಇದ್ದ ಹಾಗೆ ಇದು ನೆಕ್ಸ್ಟ್ ಲೆವೆಲ್ಗೆ ಹೋಗಿದೆ. 4 ಕೇಸ್ ಈಗಾಗಲೇ ರಿಜಿಸ್ಟರ್ ಆಗಿದೆ. ನಾ ಹೇಳ್ತೀನಿ ಯಾರ್ಯಾರ ವಿರುದ್ಧ ಅಂತ ಕೂಡ ನೋಡಿ. ಒಂದು ಜನಾರ್ದನ್ ರೆಡ್ಡಿ ವಿರುದ್ಧ FIR ಆಗಿದೆ, 302 ಕೇಸ್. ಇನ್ನೊಂದು ಸತೀಶ್ ರೆಡ್ಡಿ, ನಾರಾ ಭರತ್ ರೆಡ್ಡಿಯ ಆಪ್ತ ಸತೀಶ್ ರೆಡ್ಡಿ ವಿರುದ್ಧ 307 ಕೇಸ್. ಮತ್ತೊಂದು ಅಟ್ರಾಸಿಟಿ ಕೇಸ್ ಕೂಡ ಆಗಿದೆ ಜನಾರ್ದನ್ ರೆಡ್ಡಿ ವಿರುದ್ಧ. ಮತ್ತು ಪೊಲೀಸ್ನವರೊಂದು ಸುಮೋಟೋ ಕೇಸ್ನ ಕೂಡ ದಾಖಲು ಮಾಡ್ಕೊಂಡಿದ್ದಾರೆ. ಅವರು ಎಲ್ಲರನ್ನೂ ಸೇರಿಸಿದ್ದಾರೆ ಅದರಲ್ಲಿ. ಜನಾರ್ದನ್ ರೆಡ್ಡಿ, ಶ್ರೀರಾಮುಲು, ಭರತ್ ರೆಡ್ಡಿ, ಸತೀಶ್ ರೆಡ್ಡಿ, ಸೂರ್ಯನಾರಾಯಣ ರೆಡ್ಡಿ ಎಲ್ಲರನ್ನೂ ಆ ಕೇಸಲ್ಲಿ ಸೇರಿಸಿದ್ದಾರೆ. ಮತ್ತು ಜನಾರ್ದನ್ ರೆಡ್ಡಿ ವಿರುದ್ಧ ಕೇಸ್ ಕೊಟ್ಟಿರೋದು ಭರತ್ ರೆಡ್ಡಿ PA channel Shekhar ಅಂತ ಹೇಳಿ. ಸೊ ಈಗ ಪೊಲೀಸರು FIR ಕೂಡ ಮಾಡಿದ್ದಾರೆ, ತನಿಖೆ ಕೂಡ ಆರಂಭ ಆಗಿದೆ. ಪರಿಸ್ಥಿತಿನ ತಮ್ಮ ಕಂಟ್ರೋಲಿಗೆ ತೆಗೆದುಕೊಳ್ಳುವಂಥ ಪ್ರಯತ್ನದಲ್ಲಿ ಪೊಲೀಸ್ನವರು ಇನ್ನೂ ಕೂಡ ಇದ್ದಾರೆ. ಬಳ್ಳಾರಿಯಲ್ಲಿ ಬೂದಿ ಮುಚ್ಚಿದ ಕೆಂಡದಂತಹ ವಾತಾವರಣ ಇದೆ. ಇದರ ನಡುವೆ ಇದು ಏನಾಗುತ್ತೆ ಹಾಗಾದರೆ ಮುಂದೆ ನೋಡಿ. ನೇರವಾಗಿ ಜನಾರ್ದನ್ ರೆಡ್ಡಿ, ನಾರಾ ಭರತ್ ರೆಡ್ಡಿ, ಸತೀಶ್ ರೆಡ್ಡಿ, ಸೂರ್ಯನಾರಾಯಣ ರೆಡ್ಡಿ ಆ್ಯಂಡ್ ಟೀಮ್ ಅವರ ವಿರುದ್ಧ ಆಪಾದನೆ ಮಾಡ್ತಾ ಇದ್ದಾರೆ. ಏನಂತ? ಇದು ನನ್ನ ಕೊಲ್ಲಿಕ್ಕೆ ಬಂದಿದ್ದಿವರು, ಬ್ಯಾನರ್ ಗೀನರ್ ಅನ್ನೋದೆಲ್ಲ ಸುಮ್ಮನೆ ನೆಪ, ನನ್ನ ಕೊಲ್ಲಬೇಕು ಅನ್ನುವಂಥ ಉದ್ದೇಶ ಮೊದಲೇ ಇತ್ತವರಿಗೆ. ರಾಜಕೀಯ ದ್ವೇಷದ ಹಿನ್ನೆಲೆಯಲ್ಲಿ ನನ್ನ ಕೊಲ್ಲಿಕ್ಕೋಸ್ಕರ ಇವರು ಈ ಸಂಚನ್ನ ಮಾಡ್ಕೊಂಡು ಬಂದರು ಅಂತೇಳಿ ನೇರವಾಗಿ ಜನಾರ್ದನ್ ರೆಡ್ಡಿ ನಾರಾ ಭರತ್ ರೆಡ್ಡಿ ವಿರುದ್ಧ ಆಪಾದನೆ ಮಾಡ್ತಿದ್ದಾರೆ. ಆಪಾದನೆಯ ಓಗದಲ್ಲಿ ಸಿದ್ದರಾಮಯ್ಯ ವಿರುದ್ಧವೂ ಕೂಡ ಅವರು ಆಪಾದನೆ ಮಾಡಿದ್ದಾರೆ. ಈ ಕಡೆ ಭರತ್ ರೆಡ್ಡಿ, ಇದು ವಾಲ್ಮೀಕಿ ಅಜ್ಜನಿಗೆ ಆದಂಥ ಅವಮಾನ, ನಾನು ಸೇಡ್ ತೀರ್ಸ್ಕೊತೀನಿ, ಬಿಡಲ್ಲ, ಯಾರನ್ನೂ ಬಿಡಲ್ಲ, ಯಾವ ರೀತಿಯಲ್ಲೂ ಬಿಡಲ್ಲ ಅಂತೆಲ್ಲ ಅವ್ರು ಮಾತಾಡ್ತಾ ಇದ್ದಾರೆ. ತಾರಕಕ್ಕೆ ಹೋಗಿದೆ. ಈಗಾಗಲೇ ಶ್ರೀರಾಮುಲು ಏನಾಗಿದೆ ಅನ್ನೋದನ್ನೆಲ್ಲ ಅವರೇ ಸ್ವತಃ ವಿವರಿಸಿದ್ದಾರೆ. ಸೋಮಶೇಖರ್ ರೆಡ್ಡಿ ಬಂದಿದ್ದಾರೆ, ಅವರು ಮಾತಾಡಿದ್ದಾರೆ. ಅವರೆಲ್ಲರೂ ಹೇಳ್ತಿರೋದೇನೆಂದ್ರೆ ಇದು ಜನಾರ್ದನ್ ರೆಡ್ಡಿನ ಟಾರ್ಗೆಟ್ ಮಾಡ್ಕೊಂಡೇ ಮಾಡಿರೋದು ಅಂತ. ಆದರೆ ನಾರಾ ಭರತ್ ರೆಡ್ಡಿ ಹೇಳ್ತಿರೋದೇನು, ನಾನು ಫಾರಿನಲ್ಲಿ ಓದ್ಕೊಂಡ್ ಬಂದವನು, ನಾನು ಒಂಥರ ಚಿಲ್ಲರೆ ಅಲ್ಲ, ನ್ಯಾಯವಾಗಿ ದುಡಿದು ನಾನು ಇವತ್ತು ರಾಜಕಾರಣ ಮಾಡ್ತಾ ಇದ್ದೀನಿ, ನ್ಯಾಯವಾಗಿ ದುಡಿದ ದುಡ್ಡಿನಿಂದ ಇವತ್ತು ನಾನು ರಾಜಕಾರಣ ಮಾಡ್ತಾ ಇದ್ದೀನಿ, ನನಗೆ ಯಾರನ್ನು ಕೊಲ್ಬೇಕಾದಂಥದ್ದು ಅಗತ್ಯ ಇಲ್ಲ ಅಂತೆಲ್ಲ ಅವರು ಅವರ ಪಾಡಿಗೆ ಅವರು ಅವರ ಸ್ಪಷ್ಟನೆಯನ್ನು ಕೊಟ್ಕೊಂಡು ಹೋಗ್ತಾ ಇದ್ದಾರೆ. ಬಟ್ ಈಗ ಏನಾಗಿದೆ, ಇದು ಇಡೀ ದೇಶದ ಗಮನ ಸೆಳೆದಿದೆ. ಬಳ್ಳಾರಿ ಬಹಳಷ್ಟು ವರ್ಷಗಳ ನಂತರ ನಿಮಗೆ ಗೊತ್ತಿದೆ ಏನೆಲ್ಲ ಆಗಿದೆ ಅಂತೇಳಿ. ಈ ಹಿಂದೆ ಅದು 2006ರ ನಂತರ ಆದಂಥ ಬೆಳವಣಿಗೆಗಳೆಲ್ಲ ನೀವು ಕಣ್ಣಾರೆ ನೋಡಿದ್ದೀರಿ. ಜನಾರ್ದನ್ ರೆಡ್ಡಿ, ರೆಡ್ಡಿ ಬ್ರದರ್ ಶ್ರೀರಾಮುಲು ಅವರು ಸಚಿವರಾದದ್ದು, ಗಣಿ ಲೂಟಿ ಪ್ರಕರಣ, ಅಕ್ರಮ ಗಣಿಗಾರಿಕೆಯ ಬಗ್ಗೆ ಸಂತೋಷ್ ರೆಡ್ಡಿ ಅವರು ಕೊಟ್ಟಂಥ ರಿಪೋರ್ಟ್, ಆ ರಿಪೋರ್ಟ್ನ ಹಿನ್ನೆಲೆಯಲ್ಲಿ ಸಿದ್ದರಾಮಯ್ಯನವರು ಮಾಡಿದಂತಹ ಪಾದಯಾತ್ರೆ, ಅದಾದ ನಂತರ ಜನಾರ್ದನ್ ರೆಡ್ಡಿ ಜೈಲಿಗೆ ಹೋದದ್ದು, CBI ಪ್ರಕರಣ, ಇತ್ತೀಚೆಗೆ ಬಂದಂಥ ಒಂದು ತೀರ್ಪು, CBI ವಿಶೇಷ ನ್ಯಾಯಾಲಯ ಕೊಟ್ಟಂಥ ತೀರ್ಪು, 7 ವರ್ಷ ಅವರಿಗೆ ಶಿಕ್ಷೆ ಆದದ್ದು ಜನಾರ್ದನ್ ರೆಡ್ಡಿಗೆ. ಅದಾದ ನಂತರ ಸ್ಟೇ ತಗೊಂಡಿದ್ದು, ಈಗಲೂ ಕೂಡ CBI ಪ್ರಕರಣ ಮುಂದುವರೆದಿದೆ. ಇಷ್ಟೆಲ್ಲದರ ನಡುವೆ ಅವರು ಇತ್ತೀಚೆಗೆ ಬಳ್ಳಾರಿಗೆ ಎಂಟ್ರಿ ಆಗಲಿಕ್ಕೆ ಅವಕಾಶ ಸಿಕ್ಕಿತ್ತು. ಈಗ ಇಂಥದ್ದೊಂದು ಘಟನೆ ನಡೆದಿದೆ. ಬಹುಶಃ ಇದು ರಾಜಕೀಯವಾಗಿ, ಬಹುಶಃ ಇನ್ನೂ 2 ವರ್ಷ ಇದೆ ಚುನಾವಣೆಗೆ ಅಂತಲೇ ಎಲ್ಲ ಸುಮ್ಮನಿದ್ರು. ಆದರೆ ಇದು ಆ ಕಾವನ್ನು ಬಹಳ ಬೇಗ 1000 ಡಿಗ್ರಿ ಲೆವೆಲ್ ಟೆಂಪ್ರೇಚರ್ಗೆ ತೆಗೆದುಕೊಂಡು ಹೋಗಿದೆ. ನೀವು ಲೆಕ್ಕ ಹಾಕೊಳ್ಳಿ ಅಲ್ಲಿಗೆ ಯಾವ ಲೆವೆಲ್ಲಿಗೆ ಹೋಗಿದೆ ಅಂತ ಹೇಳಿ. ಹಾಗೂ ಇದಿಷ್ಟಕ್ಕೆ ಮುಗಿಯೋದು ಅನ್ನುವಂಥ ಲಕ್ಷಣವೂ ಕೂಡ ಗೋಚರಿಸ್ತಾ ಇಲ್ಲ. ಇಬ್ಬರು ಕೂಡ ತೊಡೆ ತಟ್ಟಿದ್ದಾರೆ. ಅದರಲ್ಲೂ ಭರತ್ ರೆಡ್ಡಿ ಅಂತೂ ನಾನು ಸೇಡ್ ತೀರಿಸ್ಕೊಂಡೇ ಹೋಗೋನು ಅಂತೇಳಿ ತೊಡೆ ತಟ್ಟಿ ನಿಂತು ಬಿಟ್ಟಿದ್ದಾರೆ. ಸೊ ಒಂದು ಕಡೆ ಪೊಲೀಸ್ ಪ್ರಕರಣ, ಸರ್ಕಾರದ ಮಧ್ಯಪ್ರವೇಶ, ಕೇಸ್ ಹೋಗುವಂಥದ್ದು, ಅದರ ಜೊತೆ ರಾಜಕೀಯವಾಗಿ ಇದು ನೆಕ್ಸ್ಟ್ ಯಾವ ಲೆವೆಲಿಗೆ ಹೋಗುತ್ತೆ, ಆ ಪ್ರಶ್ನೆ ಕೂಡ ಇದೆ. ಸದ್ಯಕ್ಕೆ ತಕ್ಷಣಕ್ಕೆ ಏನು ಮಾಡದೇ ಇದ್ರೂ ಕೂಡ ಇದು ಬೂದಿ ಮುಚ್ಚಿದ ಕೆಂಡದ ಹಾಗಿರೋದ್ರಿಂದ ಇವತ್ತಲ್ಲ ನಾಳೆ ಸೇಡು ಪ್ರತಿ ಸೇಡು ಅಂತೇಳಿ ಹೋದರೆ ಏನಾದರೂ ಆಗ್ಬೋದು. ಈ ಇಬ್ಬರ ಪೈಕಿ ನಿಮ್ಮ ಪ್ರಕಾರ ಯಾರು ಸರಿ, ಯಾರು ತಪ್ಪು? ಈ ಪ್ರಕರಣದಲ್ಲಿ ಜನಾರ್ದನ್ ರೆಡ್ಡಿಯದ್ದು ತಪ್ಪು ಅಥವಾ ನಾರಾ ಭರತ್ ರೆಡ್ಡಿ ಮಾಡಿದ ತಪ್ಪು, ಅಥವಾ ಅವರಿಬ್ಬರದ್ದು ಅಲ್ಲ ಅವರ ಬೆಂಬಲಿಗರು ಮಾಡಿದಂಥ ಎಡವಟ್ಟಿದ್ದು ಅಂತೀರಾ? ಜನಾರ್ದನ್ ರೆಡ್ಡಿ ಹೇಳಿದ ಹಾಗೆ ಇದರ ಹಿಂದೆ ಒಂದು ಕೊಲೆಯ ಸಂಚೆ ಇದ್ದಿರಬಹುದಾ? ಸಂಚನ್ನ ಮಾಡಿ ಷಡ್ಯಂತ್ರ, ವ್ಯವಸ್ಥಿತವಾದ ಷಡ್ಯಂತ್ರದೊಂದಿಗೆ ಬಂದ್ರ, ಅಥವಾ ಆಕಸ್ಮಿಕವಾಗಿ ನಡೆದಂಥ ಘಟನೆ ಇದಷ್ಟೇ, ಕೇವಲ ರಾಜಕೀಯಕ್ಕಾಗಿ ಈ ಬಣ್ಣ ಎಲ್ಲ ಕೊಡ್ತಾ ಇದ್ದಾರೆ ಅಂತೀರಾ? ಏನು ಹೇಳ್ತೀರಿ? ಇದು ರಾಜಕೀಯ ದ್ವೇಷ ಹೌದು ಅಲ್ವೋ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.